ಎಪ್ಪತ್ತು ಪಾಯಿಂಟ್ ಎರಡು ಏಳು ಒಂಬತ್ತು ಟಿಎಂಸಿ ನೀರು ಸಂಗ್ರಹವಾಗಿದೆ. ಅಕ್ಟೋಬರ್ ಒಂದರಂದು ಭಾರೀ ಮಳೆ ಸುರಿಯಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಸದ್ಯ ಜಲಾಶಯಕ್ಕೆ ಎಂಟು ಸಾವಿರದ ಏಳ್ನೂರ ಐವತ್ಮೂರು ಕ್ಯೂಸೆಕ್ಸ್ ನೀರು ಒಳಹರಿವು ಇದೆ. ಹೊರಹರಿವು ಮೂರು ಸಾವಿರದ ಒಂಬೈನೂರ ಐವತ್ತು ಕ್ಯೂಸೆಕ್ ಇದೆ. ಚಿಕ್ಕಮಗಳೂರು, shivamogga ಜಿಲ್ಲೆಯಲ್ಲಿ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ಮಧ್ಯ ಕರ್ನಾಟಕ ರೈತರ ಜೀವನಾಡಿಯಾಗಿರುವಂತಹ Bhadra ಡ್ಯಾಂನಲ್ಲಿ ಇಪ್ಪತ್ತು ಎಪ್ಪತ್ತು ಪಾಯಿಂಟ್ ಎರಡು ಏಳು ಒಂಬತ್ತು ಟಿಎಂಸಿ ನೀರು ಸಂಗ್ರಹವಾಗಿದೆ. ಅಕ್ಟೋಬರ್ ಒಂದರಂದು ಭಾರೀ ಮಳೆ ಸುರಿಯಲಿದೆ ಎಂದು ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆ ನೀಡಿದೆ. ಸದ್ಯ ಜಲಾಶಯಕ್ಕೆ ಎಂಟು ಸಾವಿರದ ಏಳ್ನೂರ ಐವತ್ಮೂರು ಕ್ಯೂಸೆಕ್ಸ್ ನೀರು ಒಳಹರಿವು ಇದೆ. ಹೊರಹರಿವು ಮೂರು ಸಾವಿರದ ಒಂಬೈನೂರ ಐವತ್ತು ಕ್ಯೂಸೆಕ್ ಇದೆ. ಚಿಕ್ಕಮಗಳೂರು, shivamogga ಜಿಲ್ಲೆಯಲ್ಲಿ ಮಳೆಯ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆಯಿಂದ ನೀಡಲಾಗಿದೆ.
ರಾಜ್ಯಕ್ಕೆ ಬೆಳಕು ನೀಡುವ ಲಿಂಗನಮಕ್ಕಿ ಜಲಾಶಯ.